ನಮಸ್ಕಾರ ರೈತ ಮಿತ್ರರೇ, ನೀವು ಹಂದಿ ಸಾಕಾಣಿಕೆಯನ್ನು ಮಾಡುತ್ತಿದ್ದರೆ ಅಥವಾ ಅದನ್ನು ಮಾಡಲು ಬಯಸಿದರೆ, ಈ ವಿಡಿಯೋ ನಿಮಗೆ ಬಹಳ ಮುಖ್ಯ ಮತ್ತು ಉಪಯುಕ್ತವಾಗಿರುತ್ತದೆ. ಇಂದು ಈ ವಿಡಿಯೋದಲ್ಲಿ ನೀವು ಹಂದಿಗಳ ಆಹಾರದಲ್ಲಿ ಯಾವ ಹಸಿರು ಮೇವನ್ನು ಬಳಸಬಹುದು ಎಂಬುದರ ಕುರಿತು ನಾವು ನಿಮಗೆ ಮಾಹಿತಿಯನ್ನು ನೀಡುತ್ತೇವೆ. ಹಂದಿ ಸಾಕಾಣಿಕೆಯಲ್ಲಿ ನಮ್ಮ ದೊಡ್ಡ ಪ್ರಯತ್ನವೆಂದರೆ ಹಂದಿಯನ್ನು ಆದಷ್ಟು ಬೇಗ 100 ಕೆಜಿ ಮಾಡಿ ಮಾರಾಟಕ್ಕೆ ಸಿದ್ಧಗೊಳಿಸುವುದು. ಇದಕ್ಕಾಗಿ ಹಂದಿಗೆ ಫೀಡ್ನಲ್ಲಿ ಸಾಕಷ್ಟು ಪ್ರೋಟೀನ್ ಅಗತ್ಯವಿರುತ್ತದೆ. ಫೀಡ್ನಲ್ಲಿನ ಹೆಚ್ಚಿನ ಪ್ರೋಟೀನ್ ಅನ್ನು ಸೋಯಾಬೀನ್ ಗಿರಣಿ, ಮೀನು ಅಥವಾ ಮಾಂಸದ ಮೂಳೆ ಗಿರಣಿಯಿಂದ ಇತರ ಪ್ರೋಟೀನ್ ಭರಿತ ಧಾನ್ಯಗಳೊಂದಿಗೆ ಸರಬರಾಜು ಮಾಡಲಾಗುತ್ತದೆ. ಇದರಲ್ಲಿ ಸೋಯಾಬೀನ್ ಮುಂಚೂಣಿಯಲ್ಲಿದೆ. ಸೋಯಾಬೀನ್ ಅನ್ನು ಹಂದಿ ಸಾಕಣೆದಾರರು ಹಂದಿ ಆಹಾರದಲ್ಲಿ ಪ್ರೋಟೀನ್ ಭರಿತ ಧಾನ್ಯವಾಗಿ ಬಳಸುತ್ತಾರೆ. ಅವರ ಫಲಿತಾಂಶವು ಹಂದಿಗೆ ಧನಾತ್ಮಕವಾಗಿದೆ, ಆದರೆ ಹಂದಿ ರೈತನು ಅವುಗಳನ್ನು ಪೂರ್ಣ ಹೃದಯದಿಂದ ಬಳಸಲು ಸಿದ್ಧವಾಗಿಲ್ಲ, ಏಕೆಂದರೆ ಮಾರುಕಟ್ಟೆಯಲ್ಲಿ ಅವುಗಳ ಬೆಲೆ ತುಂಬಾ ಹೆಚ್ಚಾಗಿದೆ. ನಮ್ಮ ಸಂಸ್ಥೆಯ agrijivan ಉದ್ದೇಶವು ಹಂದಿಗಳ ಆಹಾರಕ್ಕಾಗಿ ಇಂತಹ ಪರ್ಯಾಯ ಪ್ರೋಟೀನ್ ಮೂಲಗಳನ್ನು ಕಂಡುಹಿಡಿಯುವುದು. ಹಂದಿ ಸಾಕಣೆದಾರರು ಸುಲಭವಾಗಿ ಮತ್ತು ಕಡಿಮೆ ಬೆಲೆಯಲ್ಲಿ ಪಡೆಯುತ್ತಾರೆ. ಈ ನಿಟ್ಟಿನಲ್ಲಿ ಹಸಿರು ಮೇವು ಹಂದಿಗಳಿಗೆ ಪ್ರೋಟೀನ್ನ ಉತ್ತಮ ಮೂಲವಾಗಿದೆ. ಈ ಸಂಪೂರ್ಣ ವಿಡಿಯೋದಲ್ಲಿ ನಾವು ಹಂದಿ ಆಹಾರದಲ್ಲಿ ವಿವಿಧ ರೀತಿಯ ಹಸಿರು ಮೇವುಗಳನ್ನು ಸೇರಿಸುವ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ಮುಂಬರುವ ವರ್ಷಗಳಲ್ಲಿ ಧಾನ್ಯಗಳ ಬೆಲೆಗಳು ಇನ್ನಷ್ಟು ಹೆಚ್ಚಾಗುವ ನಿರೀಕ್ಷೆಯಿದೆ ಮತ್ತು ಸೋಯಾಬೀನ್ ಊಟವು ಇದಕ್ಕೆ ಹೊರತಾಗಿಲ್ಲ. ಧಾನ್ಯಗಳು ಮತ್ತು ಸೋಯಾಬೀನ್ ಊಟದ ಹೆಚ್ಚುತ್ತಿರುವ ಬೆಲೆಗಳು ಹಂದಿ ಆಹಾರದ ಬೆಲೆಗಳ ಮೇಲೆ ಪರಿಣಾಮ ಬೀರುತ್ತವೆ. ಹಂದಿ ಸಾಕಣೆಯಲ್ಲಿ ನಮ್ಮ ಯಶಸ್ಸನ್ನು ಮುಂದುವರಿಸಲು ನಾವು ಬಯಸಿದರೆ, ಸೋಯಾಬೀನ್ ಊಟ ಮತ್ತು ಇತರ ದುಬಾರಿ ಪ್ರೋಟೀನ್ ಮೂಲಗಳಿಗೆ ನಾವು ಹೆಚ್ಚು ಪರ್ಯಾಯಗಳನ್ನು ಕಂಡುಹಿಡಿಯಬೇಕು. ಆದ್ದರಿಂದ ನಾವು ಈ ವಿಡಿಯೋದ ಕುರಿತು ಮತ್ತಷ್ಟು ಮಾತನಾಡುವ ಮೊದಲು, ನೀವು ಹೊಸ ಹಂದಿ ಸಾಕಣೆದಾರರಾಗಿದ್ದರೆ ಮತ್ತು ನಿಮಗೆ ಹಂದಿ ಸಾಕಾಣಿಕೆಯ ಜ್ಞಾನವಿಲ್ಲದಿದ್ದರೆ ಮತ್ತು ಇದರೊಂದಿಗೆ ನಿಮ್ಮ ಜಮೀನಿನಲ್ಲಿ ಹಂದಿಗಳನ್ನು ಸಾಕಲು ಪ್ರಾರಂಭಿಸಬಹುದು ಎಂಬ ಪ್ರಮುಖ ಮಾಹಿತಿಯನ್ನು ಎಲ್ಲಾ ರೈತ ಸ್ನೇಹಿತರಿಗೆ ನೀಡಲು ನಾವು ಬಯಸುತ್ತೇವೆ. ಫೀಡ್ ತಯಾರಿಕೆ ಮತ್ತು ಅದರ ಫೀಡ್ ಸೂತ್ರಗಳ ಬಗ್ಗೆ ನೀವು ತಿಳಿದುಕೊಳ್ಳಲು ಬಯಸಿದರೆ, ನೀವು ನಮ್ಮ ಸಂಸ್ಥೆಯಾದ agrijivan ಪ್ರಕಟಿಸಿದ ಹಂದಿ ಸಾಕಾಣಿಕೆ ತರಬೇತಿ ಕೋರ್ಸ್ ಪುಸ್ತಕವನ್ನು ಓದಬೇಕು. ಈ ಪುಸ್ತಕವು 11 ವಿವಿಧ ಭಾಷೆಗಳಲ್ಲಿದೆ. ಹಿಂದಿ, ಆಂಗ್ಲ, ಕನ್ನಡ, ತೆಲುಗು, ತಮಿಳು, ಅಸ್ಸಾಮಿ, ಬೆಂಗಾಲಿ, ಪಂಜಾಬಿ, ಗುಜರಾತಿ, ಮರಾಠಿ, ಒರಿಯಾನಲ್ಲಿ ಲಭ್ಯವಿದೆ. ಈ ಪುಸ್ತಕದಲ್ಲಿ ಮೇವು ತಯಾರಿಸುವುದರೊಂದಿಗೆ ಹಂದಿ ಸಾಕಾಣಿಕೆಯ ಸಂಪೂರ್ಣ ಮಾಹಿತಿಯನ್ನೂ ನೀಡಲಾಗಿದೆ. ನೀವು ಈ ಪುಸ್ತಕವನ್ನು ಖರೀದಿಸಲು ಬಯಸಿದರೆ, ಅದರ ಲಿಂಕ್ ಅನ್ನು ವಿವರಣೆಯಲ್ಲಿ ನೀಡಲಾಗಿದೆ. ಹೋಮ್ ಡೆಲಿವರಿ ಮತ್ತು ಈ ಪುಸ್ತಕದ ಡೆಲಿವರಿ ಸಂದರ್ಭದಲ್ಲಿ ಲಭ್ಯವಿದೆ. ಪುಸ್ತಕದ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ನೀವು ನಮ್ಮ WhatsApp ಸಂಖ್ಯೆಗೆ ಕರೆ ಮಾಡಬಹುದು ಅಥವಾ ಸಂದೇಶವನ್ನು ಸಹ ಮಾಡಬಹುದು. ಹಾಗಾದರೆ ಈಗ ನಾವು ಈ ವಿಡಿಯೋದ ವಿಷಯಕ್ಕೆ ಬರುತ್ತೇವೆ, ಅದು ಹಂದಿ ಆಹಾರದಲ್ಲಿ ಹಸಿರು ಮೇವಿನ ಬಳಕೆಯಾಗಿದೆ. ಹಂದಿ ಆಹಾರದಲ್ಲಿ ಹಸಿರು ಮೇವನ್ನು ಸೇರಿಸುವ ಮೊದಲು, ಹಂದಿ ಸಾಕಣೆದಾರನು ಕೆಲವು ವಿಷಯಗಳನ್ನು ಅರ್ಥಮಾಡಿಕೊಳ್ಳಬೇಕು. ಅವು ಈ ಕೆಳಗಿನಂತಿವೆ. ಹಂದಿಗಳು ಮೇಕೆ, ಹಸು, ಎಮ್ಮೆ, ಕುರಿ ಮುಂತಾದ ಇತರ ಮಾಂಸ ಮತ್ತು ಡೈರಿ ಪ್ರಾಣಿಗಳಂತೆ ಮೆಲುಕು ಹಾಕುವುದಿಲ್ಲ, ಏಕೆಂದರೆ ಅವುಗಳ ಜೀರ್ಣಾಂಗ ವ್ಯವಸ್ಥೆಯು ಅವುಗಳಿಗಿಂತ ಭಿನ್ನವಾಗಿದೆ.
ಹಂದಿ ಆಹಾರದಲ್ಲಿ ಸರಳ ಸಂಯುಕ್ತಗಳನ್ನು ಹೊಂದಿರುವ ಫೈಬರ್ ಧಾನ್ಯಗಳನ್ನು ಸೇರಿಸಲು ಸಲಹೆ ನೀಡಲಾಗುತ್ತದೆ. ಸರಳ ಸಂಯುಕ್ತಗಳಲ್ಲಿ ಫೈಬರ್ ಅನ್ನು ಹೊಂದಿರುವ ಮತ್ತು ಹಂದಿಗಳು ಸುಲಭವಾಗಿ ಜೀರ್ಣಿಸಿಕೊಳ್ಳಬಲ್ಲ ಹಸಿರು ಮೇವುಗಳನ್ನು ಮಾತ್ರ ನಾವು ಹಂದಿ ಆಹಾರದಲ್ಲಿ ಸೇರಿಸಬೇಕು. ಭಾರತದಲ್ಲಿ ಪ್ರಾಣಿಗಳಿಗೆ ಲಭ್ಯವಿರುವ ಹೆಚ್ಚಿನ ಹಸಿರು ಮೇವು ಮೆಲುಕು ಹಾಕುವ ಪ್ರಾಣಿಗಳ ಅವಶ್ಯಕತೆಗೆ ಅನುಗುಣವಾಗಿ ಮಾತ್ರ. ಆದ್ದರಿಂದ ನಾವು ಹಂದಿಗಳಿಗೆ ಸೂಕ್ತವಾದ ಹಸಿರು ಮೇವಿನ ಜಾತಿಗಳನ್ನು ಕಂಡುಹಿಡಿಯಬೇಕು. ಹಾಗಾಗಿ ಇಲ್ಲಿ ನಾವು ಹಂದಿಗಳ ಅವಶ್ಯಕತೆಗೆ ಅನುಗುಣವಾಗಿ ಕೆಲವು ಜಾತಿಯ ಹಸಿರು ಮೇವುಗಳನ್ನು ಹೇಳುತ್ತಿದ್ದೇವೆ. ಮೊದಲ ಹಸಿರು ಮೇವು ಅಲ್ಫಾಲ್ಫಾ ಹುಲ್ಲು. ಅಲ್ಫಾಲ್ಫಾ 3 ಎಲೆಗಳು ಮತ್ತು ನೀಲಿ ನೇರಳೆ ಹೂವುಗಳನ್ನು ಹೊಂದಿರುವ ಹಸಿರು ಮೇವು. ಇದು ಫಬೇಸಿಯಾಯಿ, ಬಟಾಣಿ ಮತ್ತು ಬೀನ್ ಕುಟುಂಬ ಗೆ ಸೇರಿದೆ. ಪ್ರಪಂಚದಲ್ಲಿ ಪ್ರಾಣಿಗಳಿಗೆ ಅತಿ ಹೆಚ್ಚು ಬಳಕೆಯಾಗುವ ಹಸಿರು ಮೇವು ಇದಾಗಿದೆ. ಏಕೆಂದರೆ ಇದು ರಾಗಿ, ಜೋಳ ಮತ್ತು ನೆಫಿಯರ್ ಹುಲ್ಲುಗಳಂತಹ ಇತರ ಹಸಿರು ಮೇವುಗಳಿಗಿಂತ ಹೆಚ್ಚು ಪೌಷ್ಟಿಕವಾಗಿದೆ ಮತ್ತು ಅದರಲ್ಲಿರುವ ಫೈಬರ್ ಇತರ ಹಸಿರು ಮೇವುಗಳಿಗಿಂತ ಹಂದಿಗಳಿಗೆ ಹೆಚ್ಚು ಜೀರ್ಣವಾಗುತ್ತದೆ. ಇನ್ನೊಂದು ಹಸಿರು ಮೇವು ಕೆಂಪು ಕ್ಲೋವರ್. ಕೆಂಪು ಕ್ಲೋವರ್ ಇದರ ವೈಜ್ಞಾನಿಕ ಹೆಸರು ಟ್ರೈಫೋಲಿಯಂ ಪ್ರಟೆನ್ಸ್. ಇದು ಅಲ್ಪಾವಧಿಯ ಮತ್ತು ದೀರ್ಘಕಾಲಿಕ ಸಸ್ಯವಾಗಿದೆ. ಇದನ್ನು ಯಾವುದೇ ಋತುವಿನಲ್ಲಿ ನೆಡಬಹುದು. ಈ ಮೇವು 30 ರಿಂದ 70 ಸೆಂಟಿಮೀಟರ್ ವರೆಗೆ ಬೆಳೆಯುತ್ತದೆ. ಇದು ಸೊಪ್ಪು ಹುಲ್ಲಿನಂತೆಯೇ 3 ಎಲೆಗಳ ಸಸ್ಯವಾಗಿದೆ. ಪ್ರತಿ ಎಲೆಯು 15 ರಿಂದ 30 ಮಿಲಿಮೀಟರ್ ಉದ್ದ ಮತ್ತು 8 ರಿಂದ 15 ಮಿಲಿಮೀಟರ್ ಅಗಲವಿದೆ. ಈ ಸಸ್ಯದ ಎಲೆಗಳ ವಿಶೇಷತೆಯೆಂದರೆ ಅದರ ಮೇಲಿನ ಭಾಗದಲ್ಲಿ ಹಳದಿ ಅರ್ಧಚಂದ್ರಾಕಾರದ ಆಕೃತಿಯನ್ನು ಹೊಂದಿದೆ. ಈ ಸಸ್ಯದ ಹೂವುಗಳು ಗಾಢ ಗುಲಾಬಿ ಬಣ್ಣವನ್ನು ಹೊಂದಿರುತ್ತವೆ. ಇದನ್ನು ಹೆಚ್ಚಾಗಿ ಮೇವಿನ ಬೆಳೆಯಾಗಿ ಬಳಸಲಾಗುತ್ತದೆ. ಏಕೆಂದರೆ ಇದು ಉತ್ತಮ ಪೌಷ್ಟಿಕಾಂಶದ ಮೌಲ್ಯವುಳ್ಳ ಹಸಿರು ಮೇವು. ಇದರಲ್ಲಿ ಕ್ಯಾಲ್ಸಿಯಂ, ಕ್ರೋಮಿಯಂ, ಮೆಗ್ನೀಸಿಯಂ, ನಿಯಾಸಿನ್, ರಂಜಕ, ಪೊಟ್ಯಾಸಿಯಂ, ಥಯಾಮಿನ್ ಮತ್ತು ವಿಟಮಿನ್ ಸಿ ಇದ್ದು, ಇದು ಹಂದಿಗೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಮೂರನೇ ಹಸಿರು ಮೇವು ಬಿಳಿ ಕ್ಲೋವರ್. ಇದು ಕೆಂಪು ಕ್ಲೋವರ್ನಂತೆಯೇ ಅದೇ ಪೌಷ್ಟಿಕಾಂಶದ ಮೌಲ್ಯವನ್ನು ಹೊಂದಿದೆ ಮತ್ತು ಇದು ಬಹುತೇಕ ಹೋಲುತ್ತದೆ. ಆದರೆ ಇದರ ಹೂವುಗಳು ಬಿಳಿ ಬಣ್ಣದಲ್ಲಿರುತ್ತವೆ. ಇದು ಹಂದಿಗಳಿಗೂ ಒಳ್ಳೆಯ ಹಸಿರು ಮೇವು. ನೀವು ಹಂದಿಗಳಿಗೆ ಇತರ ಸಂಕೀರ್ಣ ಮತ್ತು ಹೆಚ್ಚಿನ ಫೈಬರ್ ಹಸಿರು ಮೇವುಗಳನ್ನು ಬಳಸಬಾರದು. ಹಂದಿಗಳ ಆಹಾರದಲ್ಲಿ ಹಸಿರು ಮೇವನ್ನು ಮಾತ್ರ ಆಹಾರವಾಗಿ ಬಳಸಲು ಶಿಫಾರಸು ಮಾಡುವುದಿಲ್ಲ. ಅದರಲ್ಲಿರುವ ಹೆಚ್ಚಿನ ನೀರಿನ ಅಂಶವು ನಿಮ್ಮ ಹಂದಿಗೆ ಅತಿಸಾರವನ್ನು ಉಂಟುಮಾಡಬಹುದು ಮತ್ತು ಹಸಿರು ಮೇವು ಅದರ ಬೆಳವಣಿಗೆಗೆ ಅಗತ್ಯವಿರುವ ಎಲ್ಲಾ ಪೋಷಕಾಂಶಗಳನ್ನು ಹೊಂದಿರುವುದಿಲ್ಲ. ಆದ್ದರಿಂದ ಹಸಿರು ಮೇವನ್ನು ಹಂದಿ ಆಹಾರದಲ್ಲಿ ಸಮತೋಲಿತ ಪ್ರಮಾಣದಲ್ಲಿ ಬಳಸಬೇಕು. ಹಾಲು ಬಿಟ್ಟ ಹಂದಿಗಳ ಆಹಾರದಲ್ಲಿ ಹಸಿರು ಮೇವನ್ನು ಬಳಸಬೇಡಿ. ಏಕೆಂದರೆ ಹಸಿರು ಮೇವಿನಲ್ಲಿರುವ ಫೈಬರ್ ಅನ್ನು ಸರಿಯಾಗಿ ಜೀರ್ಣಿಸಿಕೊಳ್ಳಲು ಅವರ ಜೀರ್ಣಾಂಗ ವ್ಯವಸ್ಥೆಯು ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಿಲ್ಲ. ಆದರೆ ನೀವು ಹಂದಿಗಳ ಆಹಾರದಲ್ಲಿ 5 ರಿಂದ 10% ವರೆಗೆ ಮತ್ತು ವಯಸ್ಕ ಹಂದಿಗಳ ಆಹಾರದಲ್ಲಿ 15 ರಿಂದ 20% ವರೆಗೆ ಹಸಿರು ಮೇವನ್ನು ಸೇರಿಸಿಕೊಳ್ಳಬಹುದು. ಹಸಿರು ಮೇವಿನ ಜೊತೆಗೆ, ನಿಮ್ಮ ಜಮೀನಿನಲ್ಲಿ ಹಂದಿಗಳ ಆಹಾರದಲ್ಲಿ ಹಿಂಜರಿತದ ಸಮಯದಲ್ಲಿ ತರಕಾರಿ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಅಗ್ಗದ ಹಣ್ಣುಗಳು ಮತ್ತು ತರಕಾರಿಗಳನ್ನು ನೀವು ಬಳಸಬಹುದು.
ಈ ಹಣ್ಣುಗಳು ಮತ್ತು ತರಕಾರಿಗಳ ಸರಿಯಾದ ಪ್ರಮಾಣದಲ್ಲಿ ಅವುಗಳನ್ನು ಹಂದಿ ಆಹಾರದಲ್ಲಿ ಸೇರಿಸುವುದು ಅವಶ್ಯಕ. ಹಂದಿ ಸಾಕಣೆದಾರರು ಸರಿಯಾದ ಪ್ರಮಾಣದಲ್ಲಿ ಹಣ್ಣುಗಳು ಮತ್ತು ತರಕಾರಿಗಳನ್ನು ಬಳಸದಿದ್ದರೆ ಅದು ಹಂದಿಗೆ ಹಾನಿ ಮಾಡುತ್ತದೆ. ನಮ್ಮ ಕಂಪನಿಯ Agrijivan ನ ಹಂದಿ ಫಾರ್ಮ್ನಲ್ಲಿ ದೀರ್ಘಕಾಲದವರೆಗೆ ಹಂದಿ ಆಹಾರದಲ್ಲಿ ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇರಿಸಿದ ನಂತರ, ನಮ್ಮ ಕಂಪನಿಯು ಹಂದಿ ಆಹಾರದಲ್ಲಿ ವಿವಿಧ ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇರಿಸಲು ವಿಭಿನ್ನ ಫೀಡ್ ಸೂತ್ರಗಳನ್ನು ರಚಿಸಿದೆ. ಅವರ ಮಾಹಿತಿಯನ್ನು ನಮ್ಮ ಕಂಪನಿ ಪ್ರಕಟಿಸಿದ ಪುಸ್ತಕದಲ್ಲಿ ನೀಡಲಾಗಿದೆ. ಹಂದಿ ಫೀಡ್ನಲ್ಲಿ ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇರಿಸುವುದು ಮತ್ತು ಅವುಗಳ ಫೀಡ್ ಸೂತ್ರದ ಬಗ್ಗೆ ಮಾಹಿತಿಯನ್ನು ಪಡೆಯಲು ನೀವು ಬಯಸಿದರೆ, ನೀವು ಈ ಪುಸ್ತಕವನ್ನು ಖರೀದಿಸಬಹುದು. ಹಾಗಾದರೆ ರೈತ ಸ್ನೇಹಿತರೇ, ನಮ್ಮ ಈ ವಿಡಿಯೋ ನಿಮಗೆ ಹೇಗೆ ಇಷ್ಟವಾಯಿತು? ನೀವು ಇದನ್ನು ಇಷ್ಟಪಟ್ಟರೆ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಎಲ್ಲಾ ರೈತ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಂದಿ ಸಾಕಾಣಿಕೆ ಕುರಿತು ಹೆಚ್ಚಿನ ಇತ್ತೀಚಿನ ಮಾಹಿತಿಯನ್ನು ಪಡೆಯಲು ನಮ್ಮ ಚಾನಲ್ಗೆ ಚಂದಾದಾರರಾಗಿ.